ಸಿಸ್ಟರ್, ಅದು ಯಾಕೋ ಹೊಟ್ಟೆ ಭಾಳ ನುಸಾತೈತ್ರಿ, ಸ್ವಲ್ಪ ಇಂಜೆಕ್ಷನ್ ಅದು ಏನಾರ ಮಾಡ್ತೀರೇನ್ರಿ? ಅಯ್ಯೋ ಹೌದಾ, ಆ, ತಡೀರಿ, ಒಂದು ಪೇನ್ ಕಿಲ್ಲರ್ ಇಂಜೆಕ್ಷನ್ ಕೊಡ್ತಾನ, ಸ್ವಲ್ಪ ಕಡಿಮೆ ಆಗ್ತದಂತ. ಯಮ್ಮ, ಎಷ್ಟೊಂದು ಹೊಟ್ಟೆ ನುಸಾತಿ, ಯಾಕೆ ಇಷ್ಟೊಂದು ಹೊಟ್ಟೆ ನುಸಾತಿ ಅಂತ ಗೊತ್ತಾಗಲ್ತಲ್ಲ. ಅಯ್ಯೋ, ನನ್ನ ಮಗುನ ಯಾವಾಗ ಕರ್ಕೊಂಬರ್ತಾರೋ, ನನ್ನ ಅಂತಿಗೆ ಯಾವಾಗ ಮಲಗಿಸ್ತಾರೋ? ಅವ್ರಿಗೆ ಒಂದು ಪೇನ್ ಕಿಲ್ಲರ್ ಇಂಜೆಕ್ಷನ್ ಕೊಡ್ಬೇಕಂತ್ರಿ ಡಾಕ್ಟರ್. ಪೇನ್ ಕಿಲ್ಲರ್ ಇಂಜೆಕ್ಷನ್ ಕೊಡ್ಲಾರೆ ಅವ್ರಿಗೆ ಯಾಕೋ ಸ್ವಲ್ಪ ಹೊಟ್ಟೆ ನೋವು ಆತಂತ್ರಿ. ಸಿಸರಿನ್ ಆಗಿರೋದಕ್ಕಲ್ಲ, ಅದಕ್ಕೆ ಇಂಜೆಕ್ಷನ್ ಕೊಟ್ರಾಯ್ತಂತ ಒಯ್ಯಕ್ಕೆ ಬಂದೀನಿ ರೀ. ಸ್ವಲ್ಪ ಆ ಕಡೆ ಒಳಕ. ಸರಿ ಸಿಸ್ಟರ್, ಹಗರ ಮಾಡ್ರಿ ಸಿಸ್ಟರ್. ಅಯ್ಯ, ಏನಾಗಲ್ಲ ತಗೋರಿ, ಒಂದು ಇರಿವಿ ಕಡ್ದಂಗೆ ಆಕತಿ, ಸುಮ್ಮ ಕೊರಿ. ಆ ಅಮ್ಮ, ಅಯ್ಯೋ, ಅಂತ ದೊಡ್ಡ ಆಪ್ಷನ್ ಮಾಡಿದ್ರೆ ಸುಮ್ಮನೆ ಅದಾರಂತ, ಒಂದು ಇಂಜೆಕ್ಷನ್ಕ ಇಷ್ಟ ಅಂತ ಪರಿ ಅಂಜಾತಿರಲ್ಲ. ಅಯ್ಯೋ, ಇಂಜೆಕ್ಷನ್ ಅಂದ್ರೆ ಭಯ ರೀ ನನಗೆ, ಅದಕ್ಕೆ ಸಿಜರಿನ್ ಅಂದ್ರೆ ಭಯ ಆಗ್ಬಿಟ್ಟಿತ್ತು. ಮತ್ತೆ ಏನು ಮಾಡೋದು, ಬಿದ್ದ ನಾನು ಇದನ್ನ ಮಾಡ್ಕೊಂಡಿದ್ನಲ್ಲ, ಅದಕ್ಕೆ ಇರ್ಲಿ ಬಿಡು ಅಂತ ಸುಮ್ಮನೆ ಆಗಿದ್ದೀನಿ ರೀ. ಏನಾಗಲ್ಲ, ಈಗ ಸ್ವಲ್ಪ ಒಂದು ಐದು ನಿಮಿಷ ಬಿಡ್ಕೊಡ್ದು ಅಂದ್ರೆ ಕಡಿಮೆ ಆಕತಿ, ಸ್ವಲ್ಪ ಆರಾಮ್ ರೆಸ್ಟ್ ಮಾಡು. ಹಾಂ, ನನ್ನ ಮಗು ಏನು ಮಾಡತ್ರಿ, ಹೆಂಗೈತ್ರಿ ನನ್ನ ಮಗು ಇವಾಗ? ಅದಕ್ಕೆ ಏನಾದರೂ ಹಾಲದು ಕುಡಿಸ್ಬೇಕೇನ್ರಿ? ಏನಿಲ್ರಿ, ಇವಾಗ ಮಗು ಮಲ್ಕೊಂಡೈತಿ, ಅದು ಆರಾಮಾಗೈತೆ ತಗೋರಿ, ನೀವು ಏನು ಯೋಚನೆ ಮಾಡಬೇಡ್ರಿ. ಐಸಿದಾಗಿರೋದ್ರಿಂದ ಮಗು ಏನು ವಾಮಿಟ್ ಅದು ಏನೂ ಆಗತ್ತಿಲ್ಲ, ಆರಾಮೈತ್ರಿ ಇವಾಗ. ಮಗುನ ಒಂದು ವಾರ ಅಲ್ಲೇ ಐಸಿದಾಗ ಇಟ್ಟರೆ ಅದು ಫುಲ್ ಆರಾಮಾಕತ್ರಿ. ನೀವು ಬೇಕಿದ್ರೆ ಮನೆಗೆ ಹೋಗ್ತೀರಂದ್ರೆ ಹೋಗ್ಬೋದು ರೀ. ಅಯ್ಯೋ, ನನ್ನ ಮಗನ ಬಿಟ್ಟು ನಾ ಹೆಂಗೆ ಮನೆಗೆ ಹೋಗಲ್ರಿ? ಇಲ್ಲ ರೀ, ಆ, ಹೋಗೋದಾದ್ರೆ ನನ್ನ ಮಗುನ ಕರ್ಕೊಂಡ ಮನೆಗೆ ಹೋಗ್ತೀನಿ, ಇಲ್ಲಾಂದ್ರೆ ಅಲ್ಲಿವರೆಗೂ ನಾನು ಇಲ್ಲೇ ಇರ್ತೀನಿ ರೀ. ಸಿಸ್ಟರ್, ನಮ್ಮ ಮನೆಯವ್ರನ್ನ ಸ್ವಲ್ಪ ಒಳಗೆ ಕಳಿಸ್ತೀರಿ? ಸರಿ ಆಯ್ತು ರೀ, ಕಳಿಸ್ತೀನಿ. ಅಮ್ಮ, ಇವಾಗ ಸ್ವಲ್ಪ ಕಡಿಮೆ ಆಯಿತು, ನನ್ನ ಮಗು ಆರಾಮಾಯ್ತಂತ ನನಗಷ್ಟೇ ಸಾಕು. ತರುಣ್ ಅವರೇ, ನಿಮ್ಮ ವೈಫ್ ಕರೀತಾ ಇದ್ರು ನೋಡಿ, ಏನು ಅಂತ ಕೇಳೋಗಿ.
ಹೌದಾ ಸಿಸ್ಟರ್? ಸರಿ ಸಿಸ್ಟರ್, ನಾನು ಹೋಗಿ ಭೇಟಿ ಆಗ್ತೀನಿ.
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ದಾರಿ ತಪ್ಪಿದ ಮಗ ಹೇಗೆ ಬರ್ತಾ ಇದೆ? ಪ್ಲೀಸ್, ವ್ಯೂಸ್ ತುಂಬಾ ಕಡಿಮೆ ಬರ್ತಾ ಇದೆ. ವ್ಯೂಸ್ ಇಷ್ಟೊಂದು ಕಡಿಮೆ ಬರುತ್ತೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ, ಯಾಕೋ ಗೊತ್ತಿಲ್ಲ. ಇವಾಗ ತುಂಬ ದಿನ ಆಯಿತು, ಒಂದು ವಾರದಿಂದ ನಾನು ನೋಡ್ತಾನೆ ಇದ್ದೀನಿ. ನಾನು ಎಷ್ಟು ಕಷ್ಟಪಟ್ಟು ವಿಡಿಯೋ ಮಾಡಿ ಹಾಕಿದ್ರು ಕೂಡ ವಿಡಿಯೋಸ್ಗೆ ವ್ಯೂಸೇ ಬರ್ತಾ ಇಲ್ಲ. ನನಗೆ ತುಂಬಾ ಒಂಥರ ಬೇಜಾರಾಗ್ತಾ ಇದೆ. ಪ್ಲೀಸ್ ಎಲ್ಲರೂ ನೋಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ದಾರಿ ತಪ್ಪಿದ ಮಗ ಹಾಗೆ ಅತ್ತೆ ಸೊಸೆ ಜಂಜಾಟನೂ ಇನ್ನು ಮುಂದೆ ನಿಮ್ಮ ಮುಂದೆ ಬರ್ತಾ ಇದೆ. ಸೊ ಅದಕ್ಕೂ ಕೂಡ ನೀವು ಇದೇ ರೀತಿ ಸಪೋರ್ಟ್ ಮಾಡಿ. ತುಂಬಾ ಚೆನ್ನಾಗಿದೆ ಅತ್ತೆ ಸೊಸೆ ಜಂಜಾಟ ಯಾವ ರೀತಿ ಇದೆ ಅಂತ ಅಂದರೆ, ಒಂದು ಹಳ್ಳಿ ಜೀವನ ಯಾವ ರೀತಿ ಇರುತ್ತೋ ಅದೇ ರೀತಿ ಇದೆ. ನಿಮಗೆ ತುಂಬಾ ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಹಾಗೆ ಸಂಸಾರದ ಗುಟ್ಟು ಬೀದಿಯ ರಟ್ಟು ಅನ್ನೋದು ಕೂಡ ಅದನ್ನು ಕೂಡ ನೋಡಿ, ಅದಕ್ಕೂ ಕೂಡ ಸಪೋರ್ಟ್ ಮಾಡಿ. ಹಾಗೆ ಪ್ಲೀಸ್ ವ್ಯೂಸ್ ಜಾಸ್ತಿ ಬರಲಿ ಅಂತ ಕೇಳ್ಕೊತಾ ಇದ್ದೀನಿ. ಒಂದು ಹೆಣ್ಣಿನ ಕಷ್ಟ ಯಾವ ರೀತಿ ಇರುತ್ತೆ, ಹೇಗಿರುತ್ತೆ ಅನ್ನೋದು ಈ ಅತ್ತೆ ಸೊಸೆ ಜಂಜಾಟದಲ್ಲಿದೆ. ಒಂದು ರಿಯಲ್ ಆಗಿ ನಡೆದಿರುವಂಥ ಒಂದು ಸ್ಟೋರಿ. ಪ್ಲೀಸ್ ಎಲ್ಲರೂ ತಪ್ಪದೆ ನೋಡಿ ಅಂತ ಹೇಳ್ತಾ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆ, ಬನ್ನಿ ಇವಾಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ವ್ಯೂಸ್ ತುಂಬಾ ಕಡಿಮೆ ಬರ್ತಾ ಇದೆ, ಪ್ಲೀಸ್ ಎಲ್ಲರೂ ಜಾಸ್ತಿ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆ ವಿಡಿಯೋ ನೋಡಬೇಕಾದ್ರೆ ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಎಲ್ರಿಗೂ ಕೂಡ ಹೇಳಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ.
ಅಯ್ಯೋ, ನಾನು ಈ ರೀತಿ ಮುಖ ಇಟ್ಕೊಂಡು ಹೋದ್ರೆ ಮೀನಾ ತುಂಬ ಗಾಬರಿ ಆಗಿಬಿಡ್ತಾಳ. ನಾನು ಅವ್ರ ಜೊತೆ ನಗ್ನಗ್ತಾ ಮಾತಾಡಬೇಕು. ನಗ್ನಗ್ತಾ ಮಾತಾಡ್ತಾನ ಅವಳಿಗೆಲ್ಲನೂ ನಾನು ಕ್ಲಿಯರ್ ಆಗಿ ಅವಳಿಗೆ ಅರ್ಥ ಆಗೋ ರೀತಿ ಎಲ್ಲ ಹೇಳಬೇಕು. ಆಯ್ತು ಮೀನಾ, ಯಾಕಾರ್ದೆ? ಸಿಸ್ಟರ್ ಇಂಜೆಕ್ಷನ್ ಮಾಡಿದ್ರಂತೆ, ಏನಾಗ್ತಾ ಇತ್ತು?
ಅದು ರೀ, ಯಾಕೋ ತುಂಬಾ ಹೊಟ್ಟೆ ತುಂಬ ನೋವ್ತಾ ಇತ್ತು. ಅದಕ್ಕೆ ಇಂಜೆಕ್ಷನ್ ಆದರೂ ಮಾಡ್ತೀರನ ಅಂತ ಕೇಳಿದೆ. ಒಂದು ಇಂಜೆಕ್ಷನ್ ಮಾಡ್ತೀವಿ ಅಂತ ಹೇಳಿದ್ರು. ಹ್ಞೂ ಅಂತ ಹೇಳಿ ಮಾಡಿಸ್ಕೊಂಡೆ ರೀ.
ಹೌದಾ, ಇವಾಗ ಹೇಗಿದೆಯಾ? ಆರಾಮಾಗಿದೆಯಾ? ಹೊಟ್ಟೆ ನೋವು ಕಡಿಮೆ ಆಯ್ತಾ?
ಕಡಿಮೆ ಆಯಿತು ರೀ. ಆದ್ರೆ ನನ್ನ ಮಗು ಹೆಂಗೈತ್ರಿ? ಪುಟ್ಟ ಹೇಗಿದ್ದಾನೆ? ಪುಟ್ಟನ ನೋಡಬೇಕು ಅಂತ ಅನ್ಸಾಯ್ತ್ರಿ. ಹ್ಞೂ ಕರ್ಕೊಂಡು ಹೋಗ್ತೀರಾ ನನ್ನ?
ಅಯ್ಯೋ, ಇವಳೇನೋ ಈ ರೀತಿ ಕೇಳ್ತಾ ಇದ್ದಾಳೆ. ಅಲ್ಲಿ ನೋಡಿದ್ರೆ ಡಾಕ್ಟ್ರು ಆಪರೇಷನ್ ಮಾಡಬೇಕು ಇವತ್ತು ಎಷ್ಟೊತ್ತಿದ್ರು ಅಂತ ಹೇಳಿದ್ದಾರೆ. ಇವಳಿಗೆ ನಾನು ಹೇಗೆ ಹೇಳಿ? ಡಾಕ್ಟ್ರಿಗೆ ಹೇಗೋ ಕನ್ವಿನ್ಸ್ ಮಾಡಿ ನಾನು ಸೈನ್ ಮಾಡಿದ್ರೆ ಸಾಕು ಅಂತ ಹೇಳಿದೆ. ಮೀನಾಗೆ ಹೇಳೋ ಅವಶ್ಯಕತೆ ಇಲ್ಲ ಅಂತ ಅನ್ಕೊಂಡಿದ್ದೀನಿ. ಆ, ಏನಪ್ಪ ಮಾಡೋದು ಇವಾಗ?
ರೀ, ನಿಮ್ಮನ್ನೇ ಏನು ಯೋಚನೆ ಮಾಡ್ತಾ ಇದ್ದೀರಾ? ಅಲ್ಲಿವರೆಗೂ ಕರ್ಕೊಂಡು ಹೋಗೋಕ್ಕಾಗತ್ತಾ ನನ್ನ?
ಅಯ್ಯೋ, ಹಾಗೆಲ್ಲ ಕರ್ಕೊಂಡು ಹೋಗ್ಬಾರ್ದು ಮೀನಾ. ಇವಾಗ ತಾನೇ ನಿಂದು ಆಪರೇಷನ್ ಆಗಿದೆ. ಇವಾಗ ಇಲ್ಲೆಲ್ಲ ನೋಡು, ಇದೆಲ್ಲ ಇದಿದೆ. ನಿನ್ನ ಹೇಗೆ ಕರ್ಕೊಂಡು ಹೋಗೋಕ್ಕಾಗತ್ತೆ? ಕರ್ಕೊಂಡು ಹೋಗೋಕ್ಕಾಗಲ್ಲ. ಪ್ಲೀಸ್, ಈ ಒಂದು ವಾರ ಅಲ್ವಾ, ಒಂದು ವಾರ ಆದ್ಮೇಲೆ ನೀನು ಆರಾಮಾಗ್ತೀಯಾ, ಪುಟ್ಟನೂ ಆರಾಮಾಗಿರ್ತಾನೆ. ಅಷ್ಟರಲ್ಲಿ ಒಂದು ವಾರ ಆದ್ಮೇಲೆ ಮನೆಗೆ ಹೋಗ್ಬಿಡೋಣ, ಸರಿನಾ? ಯಾಕೋ ಅಪ್ಪಂಗೆ ಸ್ವಲ್ಪ ಜಾಸ್ತಿ ಹುಷಾರಿಲ್ಲ ಅಂತ ಅಂತ ಇದ್ರು. ಅದಕ್ಕೆ ನಾನು ಮನೆಗೆ ಹೋಗ್ತಾ ಇದ್ದೀನಿ. ಅಮ್ಮ ಮನೆಗೆ ಹೋಗಿದ್ದಾರೆ, ಅದಕ್ಕೆ ನಾನು ಹೋಗ್ತಾ ಇದ್ದೀನಿ. ನಾನು ಹೋಗಿ ಏನು ಅಂತ ನೋಡ್ಕೊಂಡು ಬರ್ತೀನಿ, ಸರಿನಾ ಮೀನಾ? ನಿಮ್ಮ ಅಮ್ಮ ಇರ್ತಾರೆ, ಅವ್ರೊಬ್ಬರೇ ಇರ್ತಾರೆ, ಸರಿನಾ? ಅವ್ರನ್ನ ಜಾಸ್ತಿ ಏನು ಕೇಳೋದಕ್ಕೆ ಹೋಗ್ಬೇಡ. ಏನಾದರೂ ಬೇಕಿದ್ರೆ ನಾನು ಬಂದಾಗ ಕೇಳುವಂತೆ. ಯಾಕೋ ಅಪ್ಪಂಗೆ ತುಂಬಾನೇ ಆರಾಮಿಲ್ಲ ಅಂತೆ, ಅದಕ್ಕೆ.
ಅಯ್ಯೋ ಹೌದಾ? ಮಾವನಿಗೆ ಏನಾಯ್ತು ರೀ? ಚೆನ್ನಾಗೇ ಇದ್ರಲ್ಲ ಮೊನ್ನೆ, ಇವಾಗ ಏನಾಯ್ತು?
ಗೊತ್ತಿಲ್ಲ, ಸಡನ್ ಆಗಿ ಏನಾಯ್ತು ಗೊತ್ತಿಲ್ಲ. ಅಮ್ಮ ಯಾಕೋ ತುಂಬಾನೇ ಗಾಬರಿಯಾಗಿ ಹೋದ್ರು. ಅವರು ಗಿರ್ಜಾಕ ಇದ್ದಾಳಲ್ಲ ಮನೆಯಿಂದ ತಕ, ಅವರು ಫೋನ್ ಮಾಡಿದ್ರು, ಹಿಂಗ ನಿಮ್ಮ ಮನೆಯವರು ಏನೋ ಆಗೈತಿ ಬರ್ರಿ ಅಂತ ಏನು ಹೇಳಿದ್ರೇನೋ, ಅದಕ್ಕೆ ನಮ್ಮ ಓಡೋಗ್ಬಿಟ್ಟಿದ್ದಾರೆ. ಅದಕ್ಕೆ ನಾನು ಇವಾಗ ಹೋಗ್ಬೇಕು. ನಾನು ಹಿಂಗ ಅಲ್ಲಿ ಫ್ರೀ ಆದ್ಮೇಲೆ ಬಂದು ನನಗೆ ಭೇಟಿ ನಟ ಮಟ ನಿಮ್ಮ ಅಮ್ಮ ಇರ್ತಾರೋ, ಏನಾಯ್ತು ಅವ್ರನ್ನೇ ಕೇಳಿ, ಸರಿನಾ? ಹೋಗಿ ಬರ್ತೀನಿ ಮೀನಾ.
ಸರಿ ರೀ, ಆಯಿತು. ಮಾವನ ನೋಡಿ, ಅವರು ಪಾಪ ಆರಾಮಿಲ್ಲ ಅಂದರೆ ಹಾಸ್ಪಿಟ್ಲ್ ಕರ್ಕೊಂಡೋಗಿ ತೋರಿಸ್ರಿ, ಹಾಗೆ ಬಿಡಬೇಡಿ.
ಸರಿ ಆಯ್ತು ಮೀನಾ, ನೀನು ಹುಷಾರು. ಪದೇ ಪದೇ ಅಮ್ಮನ್ನ ಕೇಳಬೇಡ ನಿಮ್ಮ ಅಮ್ಮನ್ನ. ಪಾಪು ಹುಷಾರಾಗಿದ್ದಾನೆ ಪುಟ್ಟ, ಸರಿನಾ? ನಾನು ನೋಡ್ಕೊಂಡು ಇವಾಗ ಹೋಗ್ತಾ ಇದ್ದೀನಿ. ಅವ್ರನ್ನ ಕೇಳಿ ಅವ್ರ ಮನಸ್ಸಿಗೆ ಪದೇ ಪದೇ ನೋವು ಮಾಡಬೇಡ, ಸರಿನಾ? ನಾನೇನೇ ಇದ್ರು ನಿಂಗೆ ಬಂದು ಆ, ಮನೆಯಿಂದ ಬಂದ್ಮೇಲೆ ಹೇಳ್ತೀನಿ. ಅಲ್ಲಿ ಏನಾದರೂ ಪ್ರಾಬ್ಲಮ್ ಇದ್ರೆ ನನಗೆ ಅಮ್ಮಂಗೆ ಫೋನ್ ಮಾಡಿ ತಿಳಿಸ್ತೀನಿ, ಸರಿನಾ?
ಸರಿ ರೀ, ಆಯಿತು.
ಹಬ್ಬ, ಹೇಗೋ ಮ್ಯಾನೇಜ್ ಮಾಡಿದೆ. ಉಫ್.
ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ನಿನ್ನೆನೇ ವಿಡಿಯೋ ಹಾಕಬೇಕು ಅಂತ ಅನ್ಕೊಂಡೆ ಯುಗಾದಿ ಹಬ್ಬದ ದಿನ, ಆದರೆ ಆಗಲಿಲ್ಲ. ಯಾಕಂದರೆ ಊರಿಗೊಂದು ಬರ್ತಾ ಇದ್ದೆ. ಸೊ ಇವಾಗ ಹಾಲಿಡೇಸ್ ಅಲ್ವಾ, ಸೊ ಹಾಗಾಗಿ ನನ್ನ ಮಗಳನ್ನ ನಾನು ಇಲ್ಲಿ ಊರಲ್ಲಿ ಇಟ್ಟಿದ್ದೆ. ಹಾಗಾಗಿ ಅವಳನ್ನ ಕರ್ಕೊಂಡು ಹೋದ್ರೆ ಆಯ್ತು ಸೂಟಿಗೆ ಅಂತ ಹೇಳಿ ಬಂದು ನಾನು ಒಂದು ಫಿಫ್ಟೀನ್ ಡೇಸ್ ಇಲ್ಲೇ ಇದ್ದೀನಿ. ಸೊ ವಿಡಿಯೋ ಮಾಡೋಕ್ಕೆ ಲೇಟ್ ಆಗುತ್ತೆ, ಯಾಕಂದರೆ ಇಲ್ಲೆಲ್ಲ ಅತ್ತೆ ಮಾವ ಎಲ್ಲರೂ ಇರ್ತಾರಲ್ಲ. ಸೊ ವಿಡಿಯೋ ಮಾಡೋಕ್ಕೆ ತುಂಬ ಸ್ವಲ್ಪ ಪ್ರಾಬ್ಲಮ್ ಆಗ್ಬೋದು. ಹಾಗಾಗಿ ನಾನು ಫ್ರೀ ಇದ್ದಾಗೆಲ್ಲ ವಿಡಿಯೋ ಮಾಡ್ಕೊಂಡ್ಬಿಟ್ಟು ನಿಮಗೆ ಹಾಕ್ತೀನಿ. ಪ್ಲೀಸ್ ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ. ಮತ್ತೆ ಊರಿಗೆ ಹೋದ್ಮೇಲೆ ಡೈಲಿ ಏನಿಲ್ಲ ಅಂದರೂ ನಾಲ್ಕು ನಾಲ್ಕು ಇಲ್ಲ ಮೂರು ವಿಡಿಯೋನಾದ್ರೂ ನಾನು ಅಪ್ಲೋಡ್ ಮಾಡ್ತೀನಿ. ಆದರೆ ಪ್ಲೀಸ್ ವ್ಯೂಸ್ ಬರಬೇಕು. ಏನಿಲ್ಲ ಅಂದರೂ ಎರಡು ಸಾವಿರ ಎರಡು ಸಾವಿರ ವ್ಯೂಸ್ ಬಂದರೆ ನಾನು ಡೈಲಿ ಏನಿಲ್ಲ ಅಂದರೂ ತ್ರೀ ವಿಡಿಯೋಸ್ನ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ಅತ್ತೆ ಸೊಸೆ ಜಂಜಾಟ, ದಾರಿ ತಪ್ಪಿದ ಮಗ, ಅತ್ತೆ ಸೊಸೆ ಜಂಜಾಟ, ಸರಿನಾ? ತುಂಬಾ ಚೆನ್ನಾಗಿರುವಂಥ ಅತ್ತೆ ಸೊಸೆ ಜಂಜಾಟ, ಅದನ್ನು ಕೂಡ ನೀವೆಲ್ಲರೂ ನೋಡ್ಕೊಂಬರ್ಬೇಕು. ಎಲ್ಲರಿಗೂ once again wish happy Ugadi.
ಅಡ್ಗಿನೂ ಎಲ್ಲ ಆಯ್ತು, ಆಮೇಲೆ ಬೇವುನು ರೆಡಿ ಆಯ್ತು. ದೇವರಿಗೆ ನೈವೇದ್ಯನ ತೆಗೆದ್ಬಿಟ್ಟನು. ಇನ್ನ ಪೂಜೆ ಒಂದು ಮಾಡಿ ದೇವರಿಗೆ ನೈವೇದ್ಯ ಹಿಡ್ದ ಎಲ್ಲರಿಗೂ ಬೇವು ಬೆಲ್ಲ ಕುಡಿಯಕ್ ಕೊಡ್ಬೇಕು. ಎಷ್ಟು ಚಲೋ ಆಗೈತೆ ನೋಡಿ ಬೇವು, ಎಲ್ಲರಿಗೂ ಕೊಡ್ಬೇಕು. ಇವತ್ತು ಯುಗಾದಿ ಆಗಿರೋದ್ರಿಂದ ಮನ್ಯಾಗಿನ ದೇವ್ರ ಇನ್ನೂ ಪೂಜೆ ಮಾಡಿಲ್ಲ. ಹಾಸ್ಪಿಟ್ಲಿಂದ ಬಂದು ಎಲ್ಲ ಮಾಡ್ಬೇಕಾರ ಅಂದ್ರೆ ಇಷ್ಟೊತ್ತಾಯ್ತು. ಆ, ನಮ್ಮ ಪುಟ್ಟಾಗ ಆಪರೇಷನ್ ಮಾಡ್ತಾನೆ ಅಂದಾರು. ಅದಕ್ಕೆ ಆ ದೇವ್ರನ್ನ ಕೇಳ್ಕೊಳ್ತೀನಿ. ಇವತ್ತು ಪೂಜೆ ಮಾಡಿ ಆ ದೇವ್ರನ್ನ ಕೇಳ್ಕೊಂಡು ನಮ್ಮ ಪುಟ್ಟಂಗ ಆಪರೇಷನ್ ಯಾವುದೇ ರೀತಿ ತೊಂದರೆ ಇಲ್ಲ, ಆರಾಮಾಗಿ ಆಗ್ಲಪ್ಪ ಅಂತ ಹೇಳಿ ಶಿವಪ್ಪನ ಹತ್ರ ನಾನು ಕೇಳ್ಕೊತೀನಿ. ಹೋಗಿ ಪೂಜೆ ಮಾಡ್ತಾನೆ ನಡಿ. ಇವ್ರು ಎಲ್ಲಿ ಹೋದ್ರು? ನಾನು ಇವ್ರಿಗೆ ಏನಾಗೈತೆ ಅಂತ ಗಾಬರಿಯಾಗಿ ಓಡಿ ಬನ್ನಿ. ಇವ್ರು ನೋಡ್ರಿ ಕಾನನ ವಾರ ಎಲ್ಲಿ ಹೋದೋ ಏನೋ. ನಮ್ಮ ಕಿಶೋರಪ್ಪ ಒಂದ್ ಕಡೆ ಕುಂದ್ರಂಗಿಲ್ಲ ನೋಡು. ಈ ಗಿರ್ಜಿ ಸುಳ್ಳ ಏನೇನೋ ಹೇಳಿ ನನಗೆ ಅಂಜಿಸಿ ಫೋನ್ ಮಾಡಿ ಕರೆದ್ಲು. ಇಲ್ಲಿ ನಾ ಬಂದ್ರ ಅವ್ ಮನ್ಯಾಗನೇ ಇಲ್ಲ. ಹೋಗೋ ಕಡೆ ಎತ್ತರ ಹೋಗಲ್ಲಂತೇಳಿ ಅಡಿಗೆ ಮಾಡೀನಿ. ಇನ್ನ ಪೂಜೆ ಒಂದು ಮಾಡ್ಬೇಕು. ಸ್ನಾನ ಮಾಡಿ ಅಡಿಗೆ ಮಾಡಿ ಮತ್ತೆ ಲೇಟ್ ಆಕತಿ, ಮತ್ತಲ್ಲಿ ಮೀನಾನಂತೆ ಹೋಗ್ಬೇಕಂತೇಳಿ ಪಟ ಪಟ ಮಾಡೀನಿ. ತರುಣ್ ಬಂದು ಜಳಕ ಮಾಡಿ ರೆಡಿಯಾಗಿ ಹೋಗ್ಕಾನಂತ. ಅವಾಗ ಬೇವನ ಅಕ್ಕಿಗಟ್ಟ ಓದ್ ಕೊಡು ಅಂತ ಹೇಳ್ತಾನು. ಅವ್ರಮ್ಮ ಗಟ್ಟ ಅಕ್ಕಿಗಟ್ಟ ಕುಡಿದ್ರೆ ಎಲ್ಲಾರು ಕುಡ್ದಂಗೆ ಆಗ್ಬಿಡ್ತೈತಿ. ಇವಾಗ ಸರಿ ಪೂಜೆ ಮಾಡೋಣ ಬಡ ಬಡ. ಎಲ್ಲ ಪೂಜೆ ಆಯಿತು. ಇವಾಗ ಊದಿನ ಕಡ್ಡಿ ಬಡಿಗೆ ಗಂಟಿ ಒಂದು ಬಾರಿಸ್ಬೇಕು. ಮೀನಾ ಇದ್ದಿದ್ರೆ ಎಲ್ಲ ನಮ್ಮ ಮೀನಾನ ಮಾಡ್ಕೋತಿದ್ಲು. ಎಲ್ಲ ಹಗರಾಕಿತ್ತು ಕೆಲಸ, ಈಗ ಎಲ್ಲ ನಾನ ಮಾಡ್ಬೇಕು. ಅದ್ರಾಗ ಬೇರೆ ಇಟ್ಟು ದಪ್ಪ ಅದನ, ಇಟ್ಟು ದಪ್ಪ ಇರೋದಕ್ಕಾಗಿ ಕುಂತ್ರಾಕ್ ಬರಲ್ಲ, ಎದ್ರ ಕುಂದ್ರಾಕ್ ಬರಲ್ಲ. ಯಾವ ಯಾವಾಗ್ಲೂ ಒಣಗಿ ಶುಂಠಿ ಹಂಗಕ ತಳ್ಳಗನ ಇರ್ಬೇಕು. ದಪ್ಪ ಆಗ್ಬಿಟ್ರೆ ಏನ್ ಕೆಲಸನ ಮಾಡಕ್ ಬರಂಗಿಲ್ಲ. ಕುಂತ್ರು ತ್ರಾಸ, ನಿಂತ್ರು ತ್ರಾಸ. ಆ ಕಡೆ ಕುಂದ್ರಾಕು ಆಗಲ್ಲ, ಈ ಕಡೆ ನಿಂದ್ರಾಕು ಆಗಲ್ಲ. ಅದನ್ನ ಬಿಡು, ಎದ್ದು ಏನಾರ ಮಾಡಿ ಕೆಳಗ್ ಕುಂತ ಎದ್ದನಂದ್ರ ಪಟ್ ಅಂತ ಹೇಳಕ್ ಆಗಂಗಿಲ್ಲ. ನಿಂತ ತೀವ್ರ ಪೂಜೆ ಮಾಡ್ಬೇಕಾಕತಿ. ಹಾಕಿದ್ರೆ ಎಷ್ಟು ಚಂದ ಕುಂತ ಪೂಜೆ ಎಲ್ಲ ಒರೆಸಿ ಮಾಡಿ ಹೂ ಏರಿಸಿ ಎಲ್ಲ ಮಾಡ್ತಿದ್ಲು. ಈಗ ಡಿಲಿವರಿ ಒಂದಾಗೈತೆ. ಇನ್ನ ಒಂದು ಹದಿನೈದು ಐದು ತಿಂಗಳ ತವ್ರ ಮನೆಗೆ ಹೋಗ್ಕಾಳ. ಆಮೇಲೆ ಆಕಿ ಬರ್ಕೊಡ್ದ ಅಂದ್ರೆ ನಾನು ಒಣಗಿ ಶುಂಠಿ ಹಂಗೆ ತಳ್ಳಗ ಹಾಕೊಂಡ್ ಬಿಡ ಆ ಕಡೆ ಕೆಲಸ ಮಾಡಿ ಮಾಡಿ ಮಾಡ್ಯಾರ. ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಶಿವಪ್ಪ ಎಲ್ಲರಿಗೂ ಒಳ್ಳೇದ್ ಮಾಡಪ್ಪ, ನನ್ನ ಮೊಮ್ಮಗನ ಆರಾಮ್ ಮಾಡಪ್ಪ, ಯಾವ್ದೇ ರೀತಿಯಾದ ತೊಂದರೆ ಆಗದ ನನ್ನ ಮೊಮ್ಮಗಗ ಆಪರೇಷನ್ ಚಂದಾಗುವಂಗ್ ಮಾಡಪ್ಪ. ನಿನ್ನನ್ನ ನಂಬೇವು, ನೀನ್ ನಮ್ಮ ಕೈ ಬಿಡುದಿಲ್ಲ ಅಂತೇಳಿ ನೀನ ಕಾಪಾಡ್ಬೇಕಪ್ಪ ತಂದೆ. ಶಿವಪ್ಪ ನನ್ನ ಮೊಮ್ಮಗನ ಆರಾಮ್ ಮಾಡಪ್ಪ, ನನ್ನ ಪುಟ್ಟಂಗ ಯಾವುದೇ ರೀತಿಯಾದ ತೊಂದರೆ ಆಗದ ಆಪರೇಷನ್ ಚಂದಾಗ ಆಗೋಂಗ್ ಮಾಡಪ್ಪ. ನಿನ್ನನ್ನ ನಂಬೇವು, ನೀ ಮಾತ್ರ ಕೈ ಬಿಡಬಾರ್ದಪ್ಪ ತಂದೆ. ಊದಿನ ಕಟ್ಟಿ ಎಲ್ಲಿ ಚುಚ್ಚಲಿ? ಅಯ್ಯೋ ಅಲ್ಲಿ ಚುಚ್ಚಿದ್ದದಾವಲ್ಲ, ಅಲ್ಲೇ ಚುಚ್ಚನ್ ಸರಿ ಆ ಕಡೆ. ಎಲ್ಲಿ ಹೋದ್ವಿ ನನ್ನ ಗಂಡ? ಮನ್ಯಾಗ ಇರಂಗಿಲ್ಲ ಅಂತಾನೆ. ಬರೇ ಅಲ್ಲೇ ಇಲ್ಲಿ ಹೋದ್ನಿ, ಅಲ್ಲಿ ಹೋದ್ನಿ, ಇಲ್ಲಿ ಹೋದ್ನಿ, ಏನ್ ಕಾಡ್ತಾನೇನು ನನ್ನರ. ಆ ಹುಡುಗ ಆರಾಮಿಲ್ಲ, ದವಾಖಾನಿಗೆ ಬಂದು ನೋಡ್ಕೋಬೇಕನ್ನೋದು ಒಂದಿಟ್ಟು ಇದ ಇಲ್ಲಿ ನೋಡ್ತಿಲ್ಲ. ಆಗ ಅಲ್ಲಿ ಅಡ್ಡಾಡ್ನಿ, ಇಲ್ಲಿ ಅಡ್ಡಾಡ್ನಿ, ಬರೀ ಪಿರಿ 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 ನಾಯಿ ಹೆಂಗ ಅಡ್ಡಾಡ್ದ ಮಾಡ್ತಾನೆ ಬರೀ. ದೇವ್ರೆ ಎಲ್ಲಾರನ್ನೂ ಒಳ್ಳೇದು ಮಾಡಪ್ಪ. ಪೂಜೆ ಎಲ್ಲ ಆಯ್ತು, ಕಾಯಿ ಹೊಡೆದಿದ್ದಾಯ್ತು. ಇನ್ನು ನೈವೇದ್ಯ ಒಂದು ದೇವ್ರಿಗೆ ಇಡಬೇಕು. ನೈವೇದ್ಯ ಒಂದು ತಗೊಂಡ್ಬರ್ತೇನಂತ.
ನೈವೇದ್ಯನ ತೋರಿಸಿದ್ದಾಯ್ತು. ಇವಾಗ ಮೀನಾಗಟ್ಟೆಲ್ಲ ಒಂದು ಡಬ್ಬ್ಯಾಗ ಹಾಕಿಡ್ತಾನ. ತರುಣ್ ಬರ್ತಾನ ಸ್ನಾನ ಮಾಡಕ, ಬಂದಾಗ ಒಯ್ತಾನಂತ.